ನನ್ನ ಮೇಲೆ ಒಂದೇ ವಾರದಲ್ಲಿ 2 ಕೇಸ್ ದಾಖಲಾಗಿದೆ, ನಾನ್ ಬೇಲೆಬಲ್. ನನ್ನ ಮೇಲೆ ಕೇಸ್ ಹಾಕಬೇಕೆಂದು ಕಾಂಗ್ರೆಸ್ ಸರ್ಕಾರದಿಂದ ಮಾರ್ಗದರ್ಶನ ಬಂತೋ ಗೊತ್ತಿಲ್ಲ. 100 FIR ಹಾಕಿದ್ರು ಕೂಡ ಜಗ್ಗಲ್ಲ. ನಾನು ಇದೇ ಹೇಳಿಕೆಗೆ ಬದ್ಧನಾಗಿರ್ತೇನೆ ಎಂದು ಮಾಜಿ DCM KS Eshwarappa ಮತ್ತೆ ಗುಟುರು ಹಾಕಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದ ಅವರು, ಬಾಂಗ್ಲಾ ಮುಸ್ಲಿಮರ ಪರವಾಗಿ ಯಾರೂ ನಿಲ್ಬಾರ್ದು, ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆ ಯಾಕೆ FIR ಆಗಿಲ್ಲ? ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ದೇವಸ್ಥಾನದವರು ಅಲ್ಲಿನ ಹಸಿದ ಮುಸ್ಲಿಮರಿಗೆ ಅನ್ನ ನೀಡ್ತಾ ಇದ್ರು. ಆದ್ರೆ ಈಗ ಅಲ್ಲಿನ ಮುಸ್ಲಿಮರು ಹಿಂದೂಗಳ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇಸ್ಕಾನ್ ದೇವಸ್ಥಾನಗಳನ್ನ ಪುಡಿ ಮಾಡ್ತಾ ಇದ್ದಾರೆ. ಲೆಕ್ಕವಿಲ್ಲದಷ್ಟು ಹಿಂದೂಗಳನ್ನ ಕೂಡ ಕೊಲೆ ಮಾಡ್ತಾ ಇದ್ದಾರೆ. ಜೈಲಿನಲ್ಲಿರುವಂತಹ ಚಿನ್ಮಯ್ ದಾಸ್ ಪರವಾಗಿ ವಾದ ಮಾಡೋದಕ್ಕೆ ಹೋದಂತಹ ವಕೀಲ ರಾಮನ್ಗೆ ಸಿಕ್ಕಾಬಟ್ಟೆ ಹೊಡೆದಿದ್ದಾರೆ. ಇದನ್ನ ಖಂಡನೆ ಮಾಡಿದ್ದು ಅನ್ನ ಹಾಕಿದವರ ಮೇಲೆ ಕನ್ನ ಹಾಕ್ತಾರೆ ಎಂದು ಹೇಳಿದ್ದೆ. SP ನನ್ನ ಮೇಲೆ ಕೇಸ್ ದಾಖಲಿಸಿದ್ದಾರೆ ಹಾಗೂ SDPI ನನ್ನ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ದಾರೆ. 100 FIR ಹಾಕಿದ್ರು ಜಗ್ಗಲ್ಲ ಎಂದು eshwarappa ಈ ವೇಳೆ ಹೇಳಿದ್ದಾರೆ.
ನನ್ನ ಮೇಲೆ ಒಂದು ವಾರದಲ್ಲಿ ಪೊಲೀಸ್ ಇಲಾಖೆಯಿಂದ 2 ನಾನ್ ಬೈಲಬಲ್ ವಾರೆಂಟ್ ಬಂದಿದೆ. ಅದು ಸ್ವಯಂ ಪ್ರೇರಿತವಾಗಿ ಹಾಕಿದ್ದಾರೆ. ಅವರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಹಾಕಬೇಕು ಅಂತ ಏನಾದರೂ ಕೂಡ ಮಾರ್ಗದರ್ಶನ ಬಂತೋ ಅಥವಾ ಅವ್ರಿಗೇನೆ ಈ ರೀತಿ ಕೆಟ್ಟ ಬುದ್ಧಿ ಬಂತೋ ನನಗೆ ಗೊತ್ತಿಲ್ಲ. ಎರಡೂ ನಾನ್ ಬೈಲಬಲ್ ವಾರೆಂಟ್ ಕೇಸ್ ಹಾಕದಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರದ ಯಾರು ಈ ಪೊಲೀಸ್ ಇಲಾಖೆಗೆ ಮಾರ್ಗದರ್ಶನ ಮಾಡಿದ್ರು ಅವ್ರು ಕೇಳೋಕ್ಕೆ ಇಷ್ಟಪಡ್ತೇನೆ, ಅಥವಾ ಜಿಲ್ಲಾ ರಕ್ಷಣಾಧಿಕಾರಿಗಳನ್ನೇ ಸ್ವಪ್ರೇರಣೆಯಿಂದ ಮಾಡಿಸಿದಾರೋ ಗೊತ್ತಿಲ್ಲ. ನಾನು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೇನೆ, ನಾನು ಮಾಡಿದ ತಪ್ಪೇನು ಅಂತ. ಮೊದಲನೇ ಕೇಸು ತುಂಬ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ವಕ್ಫ್ ಬೋರ್ಡಿನ ಸಮಸ್ಯೆ, ವಕ್ಫ್ ಆಸ್ತಿ ಸಮಸ್ಯೆ, ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇವರೇನು ವಕ್ಫ್ ಆಸ್ತಿ ಅಂತಂದ್ಕೊಂಡು ಇಡೀ ರಾಜ್ಯದಲ್ಲಿ ರೈತರ ಭೂಮಿ ಇರ್ಬೋದು, ಮಠ ಮಂದಿರಗಳ ಭೂಮಿ ಇರ್ಬೋದು, ದೇವಸ್ಥಾನಗಳ ಭೂಮಿ ಇರ್ಬೋದು, ಈ ರೀತಿ ಎಲ್ಲ ಭೂಮಿಯನ್ನು ಕೂಡ ವಕ್ತಾಸ್ತಿ ಅಂತ ಅಂದ್ಕೊಂಡು ಪಹಣಿನಲ್ಲಿ ಬರೆದಾಗಿದೆ. ಹತ್ತಾರು, ನೂರಾರು, ಸಾವಿರಾರು ವರ್ಷದ ಆಸ್ತಿಗಳು ಯಾಕೆ ಬರ್ದಾರೆ ಗೊತ್ತಿಲ್ಲ, ಇವತ್ತಿಗೂ ಬರೀತಾನೆ ಇದ್ದಾರೆ. ಮುಖ್ಯಮಂತ್ರಿಗಳು ನಾವು ನೋಟಿಸ್ ಕೊಟ್ಟಿದ್ದೇವೆ, ನೋಟಿಸ್ ವಾಪಸ್ ತಗೊಂಡ್ಬಿಟ್ಟಿದೆ, ಇನ್ನೇನು ಅನ್ನೋಂಥ ಮಾತು ಹೇಳ್ತಿದ್ದಾರೆ. ರಾಜ್ಯದಲ್ಲಿ ಒಂದೇ ಒಂದು ವಕ್ತಾಸ್ತಿನೂ ಕೂಡ ಇಷ್ಟು ಗಲಾಟೆ ಆದರೂ ಕೂಡ ಪಹಣಿಯಿಂದ ವಾಪಸ್ಸು ಆಯಾ ವ್ಯಕ್ತಿಗಳಿಗಿರ್ಬೋದು, ಸಂಸ್ಥೆಗಳಿರ್ಬೋದು ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಆಸ್ತಿ ಮಾತ್ರ ಮಾಡಿದ್ದಾರೆ. ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಬೀರ್ಲಿಂಗೇಶ್ವರ ದೇವಸ್ಥಾನ, ಅಲ್ಲಿ ನನ್ನ ಜೊತೆಗೆ ಕೆಲವು ಸಾಧು ಸಂತರು ಗುಲ್ಬರ್ಗಾದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿದ್ದು ನಾವು. ಅಲ್ಲಿ ಸಾಧು ಸಂತರೇ ಗಲಾಟೆ ಮಾಡಿದ್ರು, ದೇವಸ್ಥಾನದ ಆಸ್ತಿನ ನೀವು ಯಾಕೆ ಹಿಂಗೆ ಮಾಡಿದ್ದೀರಿ ಅಂತ. ಅದಕ್ಕೆ ತೆಗಿತೀವಿ ಸರ್ ಅಂತಂದ್ರು ಅವರು. ಹೆಂಗೆ ತೆಗಿತೀರಿ ಅಂತಂದಾಗ ಅವರು ಒಂದು ಕೋರ್ಟ್ ಆದೇಶ ತೋರಿಸಿದ್ರು. ಆ ಬೀರ್ಲಿಂಗೇಶ್ವರ ದೇವಸ್ಥಾನದವರು ಕೋರ್ಟ್ಗೆ ಹೋಗಿದ್ರು, ಕೋರ್ಟ್ ಆರ್ಡರ್ ಆಗಿದೆ, ಇದನ್ನು ವಾಪಸ್ಸು ದೇವಸ್ಥಾನದ ಹೆಸರಿನಲ್ಲೇ ಮಾಡಬೇಕು ಅಂತ ಆದೇಶ ಆಗಿದೆ. ಯಾಕೆ ಮಾಡಿಲ್ಲ ಅಂತ ಆ ಸಾಧು ಸಂತರು ಕೇಳಿ ಒಂದು ವಾರ ಗಡುವು ಕೊಡ್ತೇವೆ, ಅಷ್ಟೊಳ್ಳೆಲ್ಲ ಮಾಡಲಿಲ್ಲ ಅಂತಂದರೆ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಬಂದು ನಾವು ಧರಣಿ ಮಾಡಬೇಕಾಗತ್ತೆ ಅಂತ ಸಾಧು ಸಂತರು ಹೇಳಿದ್ರು. ಗುಲ್ಬರ್ಗಾದಿಂದ ಆಳಂದಕ್ಕೆ 30 ಕಿಲೋಮೀಟ್ರ್. ನಾವು ಆ ದೇವಸ್ಥಾನ ನೋಡಬೇಕು ಅಂತ ಸ್ವಾಮಿಗಳ ಜೊತೆಗೆ ಹೋದಾಗ ದಾರಿಗೆ ನನಗೆ ಸುದ್ದಿ ಬಂತು, ಆ ಒಂದು ವಕ್ತ ಆಸ್ತಿ ಅಂತ ಏನು ಪಹಣಿಯಲ್ಲಿ ಆಗಿದಾರೋ ಅದು ತಿದ್ದುಪಡಿ ಮಾಡಿ ಅದನ್ನು ವಾಪಸ್ಸು ದೇವಸ್ಥಾನದ ಹೆಸರು ಬರೆದ್ರು. ಇದೊಂದೇ ಆಸ್ತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ವಾಪಸ್ ಪಹಣಿನ ಅದೇ ಒಂದು ದೇವಸ್ಥಾನದ ಹೆಸರು ಮಾಡಿರೋದು, ಉಳಿದು ಯಾವುದೂ ಮಾಡಿಲ್ಲ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ದೇಶದಲ್ಲಿ ರಾಜ್ಯದಲ್ಲಿ ಖಂಡಿತ ಜನ ದಂಗೆ ಏಳ್ಬೋದು. ಹಾವೇರಿನಲ್ಲಿ ಒಂದು ಹಳ್ಳಿ ಜನ ಮುಸಲ್ಮಾನರಿರಂಥ ಜಾಗಗಳಿಗೆ ಸಿಕ್ಕಾಪಟ್ಟೆ ಕಲ್ಲು ಹೊಡೆದ್ರು. ಏನು ಬೇಕಾದ್ರೂ ಗಲಾಟೆ ಆಗ್ಬೋದು, ಯಾರನ್ನ ಬೇಕಾದ್ರೂ ಕೊಲ್ಬೋದು ಸಾಧು ಸಂತರ ನೇತೃತ್ವದಲ್ಲಿ ಅಂತ ಹೇಳಿದ್ದು ಹೌದು. ಆ ರೀತಿ ಆಗಬಹುದು ಅಂತ ಮಾತ್ರ ಹೇಳಿದ್ದೀನಿ ನಾನು. ಕೊಂದು ಬಿಡ್ತಾರೆ, ಕೊಲ್ತಾರೆ, ಕೊಲ್ತೀವಿ ಈ ಮಾತು ಎಲ್ಲೂ ಹೇಳಿಲ್ಲ.
ಏನ್ ಸ್ಫೂರ್ತಿ ಬಂತೋ ಗೊತ್ತಿಲ್ಲ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ. ಇದರಲ್ಲಿ ಏನ್ ತಪ್ಪಿದೆ ಅಂತ ಅವ್ರು ಹೇಳಿ ನೋಡೋಣ. ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು RSS BJPಯವರು ವಿಷಸರ್ಪ, ಅವ್ರನ್ನ ಕೊಲ್ಲಿ ಅಂತ ಹೇಳಿದ್ರು ಅವರು. ಅವ್ರ ಮೇಲೆ FIR ಬೀಳಲಿಲ್ಲ. ಇದು ಮೊದಲನೇದು. ಎರಡನೇದು, ನಂಗೆ ಆಶ್ಚರ್ಯ ಆಗುತ್ತೆ, ಬಾಂಗ್ಲಾದೇಶದಲ್ಲಿ ಬಂಗ್ಲಾ ವಿಮೋಚನಾ ಚಳುವಳಿಯ ಸಂದರ್ಭದಲ್ಲಿ ಅದೇ ಮುಸಲ್ಮಾನರಿಗೆ ಬೇರೆ ಮುಸಲ್ಮಾನರು ಸಿಕ್ಕಾಪಟ್ಟೆ ಹೊಡೆದು ಕೊಂದು ಅತ್ಯಾಚಾರ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ, ಬಂಗ್ಲಾ ವಿಮೋಚನಾ ಚಳುವಳಿ ಸಂದರ್ಭದಲ್ಲಿ ಆ ಬಾಂಗ್ಲಾದೇಶಿಯರಿಗೆ, ಮುಸಲ್ಮಾನರಿಗೆ ತಿನ್ನೋದಕ್ಕೆ ಅನ್ನ ಇರಲಿಲ್ಲ. ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ಇಸ್ಕಾನ್ ಸಂಸ್ಥೆಯವರು ಅವ್ರಿಗೆ ಅನ್ನ ಹಾಕ್ತಾ ಬಂದಿದ್ದಾರೆ. ನಾನೇನು ಹೇಳಿದೆ, ಈ ಬಂಗ್ಲಾ ಮುಸಲ್ಮಾನರಿಗೆ ಅನ್ನ ಹಾಕಿದವ್ರ ಮನೆಗೆ ಕನ್ನ ಹಾಕಂತ ಮುಸಲ್ಮಾನರು ರಕ್ತ ಇದು ತಪ್ಪ ಇದು ಹೇಳಿದ್ದು. ಇವತ್ತಿಗೂ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ದೇವಸ್ಥಾನಗಳನ್ನು ಪುಡಿ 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 ಮಾಡ್ತಾ ಇದ್ದಾರೆ. ಲೆಕ್ಕ ಇಲ್ಲದಷ್ಟು ಜನರನ್ನು ಕೊಂದಾಕ್ತಿದ್ದಾರೆ. ಯಾರು ಆ ಸಂತ, ಆತ ಜೈಲಲ್ಲಿದ್ದಾನೆ. ಅವ್ರನ್ನ ಅವ್ರ ಪರವಾಗಿ ಕೋರ್ಟ್ಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿಕೊಂಡು ಪ್ರಯತ್ನ ನಡೆದಂತ ವಕೀಲ ರಾಮನ್ ಅನ್ನೋರ್ನ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಹೊಡೆತ ತಿಂದಂತ ವ್ಯಕ್ತಿಗಳನ್ನ ಯಾವ್ದು ಆಸ್ಪತ್ರೆಯಲ್ಲೂ ಸೇರಿಸ್ತಾ ಇಲ್ಲ, ಅಡ್ಮಿಟ್ ಮಾಡ್ಕೋತಿಲ್ಲ, ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಇದು ರಾಕ್ಷಸಿ ಪ್ರವೃತ್ತಿ ಇದು. ಇದನ್ನ ಖಂಡನೆ ಮಾಡಿದ್ದು ಹೌದು. ಈಗ ಅನ್ನ ಹಾಕಿದವ್ರ ಮನೆಗೆ ಕನ್ನ ಹಾಕಿರೋಂಥ ಆ ಬಂಗಾಳದ ಮುಸಲ್ಮಾನರ ಬಗ್ಗೆ ನಾನು ಮಾತಾಡಿದ್ರೆ ನಮ್ಮ SPಗೆ, ನಮ್ಮ ಕಾಂಗ್ರೆಸ್ನವರಿಗೆ, ಆ SDPIನವರು ಪ್ರತಿಭಟನೆ ಮಾಡಿದ್ರಂತೆ. ಸ್ವಾಭಾವಿಕವಾಗಿ ಈ ಕಾಂಗ್ರೆಸ್ನವರಾಗ್ಲಿ, ಮಾನವೀಯತೆ ಇದ್ರೆ ಆ SDPIನವ್ರಿಗೆ ಅವರಾಗ್ಲಿ ಇದನ್ನ ಖಂಡನೆ ಮಾಡಬೇಕಾಗಿತ್ತು, ಬಾಂಗ್ಲಾದೇಶದಲ್ಲಿ ಆಗ್ತಿರೋಂಥ ದುಷ್ಕೃತ್ಯಗಳನ್ನ, ರಾಕ್ಷಸಿ ಕೃತ್ಯವನ್ನ.